ಹೆಚ್ಚಿಗೆ ಹಣ ವಸೂಲಿ ಮಾಡುವಂತಹದ್ದು ನಡೆದಿದೆ.
ಯಾವುದೇ ರೀತಿ ನಿಮಗೆ ಹೆಚ್ಚಿಗೆ ಅನಿಸಿದ್ರೆ ಸಾರ್ವಜನಿಕರು ಏನು ಮಾಡಬೇಕು, ನಮಗೆ ಹೆಚ್ಚಿಗೆ ತಗೊಂಡಿದ್ದಾರೆ ಅನ್ನೋದೇನನ್ನ ನಿಮ್ಮಲ್ಲಿ ಇತ್ತು ಅಂತಂದ್ರೆ ಅದನ್ನ ನಮಗೆ ಒಂದು ಗ್ರೀವೆನ್ಸ್ ಕಮಿಟಿಗೆ ಒಂದು ಲೆಟರ್ ಹಾಕಿ ಅವ್ರ ಬಿಲ್ಗಳನ್ನು ನಮಗೆ ಒದಗಿಸ್ಕೊಡ್ಬೇಕು. ಅದನ್ನ ನಾವು ತನಿಖೆ ಮಾಡ್ತೀವಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆಯ DHO ಆಗಿರುವಂತಹ ಮಂಜುನಾಥ್ ಸರ್ ಜೊತೆ ಇವತ್ತು ನಾವಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಒಂದು ಹೊಸದಾಗಿರುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಇವತ್ತು ರೋಗಿಗಳು ಅಂದ್ರೆ ಅದರಲ್ಲೂ ವಿಶೇಷವಾಗಿ ಇವತ್ತು ಅಪಘಾತಕ್ಕೀಡಾಗಿರ್ತಕ್ಕಂತಹ ಪೇಷಂಟ್ಸ್ ಏನಿರ್ತಾರೆ ಅವರಿಗೆ ತುರ್ತುವಾಗಿರ್ತಕ್ಕಂತಹ ಅವಶ್ಯವಾಗಿರುವಂತಹ ಮೆಡಿಕಲ್ ಒಂದು ಅವಶ್ಯಕತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಅನೇಕ ಖಾಸಗಿ ಆಸ್ಪತ್ರೆಗಳು ಅನೇಕ ರೀತಿಯಾದಂತಹ ದುಡ್ಡನ್ನು ಕಿತ್ತುಕೊಳ್ಳುವಂತಹ ಪ್ರಯತ್ನಕ್ಕೆ ಕೈ ಹಾಕ್ತೇವೆ. ಅಂಥದ್ದೊಂದು ವಿಷಯದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಆ ಸೂಚನೆ ಏನು ಅನ್ನುವಂಥದ್ದನ್ನು ಸ್ವತಃ ನಮ್ಮ DHO ಆಗಿರುವಂತಹ ಮಂಜುನಾಥ್ ಸರ್ನ ಮಾತಾಡ್ಸೋಣ. ಸರ್, ಈಗ ಸಿದ್ದರಾಮಯ್ಯನವರ ಒಂದು ಸೂಚನೆಗೆ ತಮ್ಮಲ್ಲಿ ಏನು ಒಂದು ಮಾಹಿತಿ ಇದೆ?
ಎಲ್ರಿಗೂ ನಮಸ್ಕಾರ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ ಅಡಿಯಲ್ಲಿ ಏನು BPL card ಉಳ್ಳಂಥ ಫ್ಯಾಮಿಲಿ ಇದ್ದಾರೆ, ಕುಟುಂಬಗಳು, ಅವರಿಗೆ 5 ಲಕ್ಷದವರೆಗೆ ಒಂದು ವರ್ಷದಲ್ಲಿ ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡುವಂಥದ್ದು ಸರ್ಕಾರದ ವತಿಯಿಂದ ನಡೀತಾ ಇದೆ. ಇದರಲ್ಲಿ ಈಗೇನಾಗ್ತಾ ಇದೆ, ತುರ್ತು ಚಿಕಿತ್ಸಾ ಸಂದರ್ಭಗಳು ಅಂದರೆ ಈಗ ಆಕ್ಸಿಡೆಂಟ್ಸ್ ಇರ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಇರ್ಬೋದು, ಇನ್ಯಾವುದೇ ರೀತಿಯ ಸಡನ್ ಆಗಿ ತೊಂದರೆ ಉಂಟಾಗಿ ಆಸ್ಪತ್ರೆಗೆ ಹೋಗಬೇಕಾದ ಸಂದರ್ಭಗಳಲ್ಲಿ ರೋಗಿಗಳು ನೇರವಾಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗುವಂಥದ್ದು. ಅಲ್ಲಿ ಯಾವುದೇ ರೀತಿಯ ಶುಲ್ಕವನ್ನು ಕೂಡ ವಿಧಿಸದೆ ಅವರಿಗೆ ಸೂಕ್ತ ರೀತಿಯ ಚಿಕಿತ್ಸೆ ನೀಡೋದು, ನಂತರ ಅವರು ಕ್ಲೈಮ್ ಮಾಡ್ಕೋಬಹುದು. ಅಂದರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ ಅಡಿಯಲ್ಲಿ ಅವರಿಗೆ ಈ ರೀತಿ ತುರ್ತು ಚಿಕಿತ್ಸೆ ನೀಡಿದ್ದೀವಿ, ಇಷ್ಟು ಹಣ ಹಿಂಗೆ ನಾವು ಇದರಿಂದ ಖರ್ಚಾಗಿದೆ, ಅದನ್ನು ನಮಗೆ ಕೊಡಿ ಅನ್ನೋದನ್ನು ಅವರು ಕ್ಲೈಮ್ ಮಾಡೋದು. ಅಂದರೆ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಒದಗಿಸಿದಲ್ಲಿ ಸರ್ಕಾರದ ವತಿಯಿಂದ ನೇರವಾಗಿ ಅವರಿಗೆ ಹಣ ಬಿಡುಗಡೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಬಡ ರೋಗಿಗಳಿರ್ಬೋದು ಅಥವಾ ಯಾವುದೇ ಒಂದು ಎಮರ್ಜೆನ್ಸಿಯ ಬಂದಂಥ ರೋಗಿ ಇರ್ಬೋದು, ಅಂಥವರಲ್ಲಿ ಏನಾದರೂ ಹಣ ಕೇಳಿದಲ್ಲಿ ಅಂಥ ರೋಗಿಗಳು ನೇರವಾಗಿ ನಮಗೆ ಕಂಪ್ಲೇಂಟ್ ಈ ರೀತಿ ಹಣ ಸಂದಾಯ ಮಾಡಿದಲ್ಲಿ ಆ ಹಣದ ರಸೀದಿಯನ್ನು ನಮಗೆ ಒದಗಿಸಿದಲ್ಲಿ ಅದನ್ನು ಹಣ ಹಿಂತಿರುಗಿಸುವಂಥದ್ದು ಕೂಡ ನಾವು DGRC ಅಂತ ಇರುತ್ತೆ ನಮ್ಮದು ಗ್ರೀವೆನ್ಸ್ ಕಮಿಟಿ ಮೀಟಿಂಗ್, ಅದರಲ್ಲಿ ಇಟ್ಬಿಟ್ಟು ಆ ಹಣವನ್ನು ವಾಪಸ್ಸು ಕೊಡಿಸ್ಲಿಕ್ಕೆ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ತುರ್ತು ಚಿಕಿತ್ಸಾ ಸಂದರ್ಭಗಳು ಇದ್ದಲ್ಲಿ ಈ ಏನು ಪ್ರೈವೇಟ್ ಹಾಸ್ಪಿಟಲ್ಸ್ ಅಂತ ಏನು ಹೇಳ್ತೀವಿ, ಎಲ್ಲರೂ ಕೂಡ ರೋಗಿಗಳಿಗೆ ಸ್ಪಂದಿಸಿ ಸೂಕ್ತ ಚಿಕಿತ್ಸೆ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ಈಗ ಕೆಲವೊಂದಿಷ್ಟು ಸ್ಕೀಮ್ಗಳೇನಿದಾವಲ್ಲ ಸರ್, ಈಗ ಆಯುಷ್ಮಾನ್ ಭಾರತ್ ಈ ಥರ ಸ್ಕೀಮ್ಗಳು, ಅವುಗಳಲ್ಲಿ ಈಗ ಆಸ್ಪತ್ರೆಗೆ ದಾಖಲಾಗ್ತಕ್ಕಂತಹ ಪೇಷಂಟ್ಸ್ನ ಹೆಚ್ಚಿಗೆ ಹಣ ವಸೂಲಿ ಮಾಡುವಂತಹದ್ದು ನಡೆದಿದೆ.
ಯಾವುದೇ ರೀತಿ ನಿಮ್ಗೆ ಹೆಚ್ಚಿಗೆ ಅನ್ಸಿದ್ರೆ ಸಾರ್ವಜನಿಕರು ಏನ್ ಮಾಡಬೇಕು, ನಮಗೆ ಹೆಚ್ಚಿಗೆ ತಗೊಂಡಿದ್ದಾರೆ ಅನ್ನೋದೇನನ್ನ ನಿಮ್ಮಲ್ಲಿ ಇತ್ತು ಅಂತಂದ್ರೆ ಅದನ್ನ ನಮಗೆ ಒಂದು ಗ್ರೀವೆನ್ಸ್ ಕಮಿಟಿಗೆ ಒಂದು ಲೆಟರ್ ಹಾಕಿ ಅವ್ರ ಬಿಲ್ಗಳನ್ನು ನಮಗೆ ಒದಗಿಸ್ಕೊಡ್ಬೇಕು.
ಹ್ಮ್
ಅದನ್ನ ನಾವು ತನಿಖೆ ಮಾಡ್ತೀವಿ, ಹೌದು ಅದು ಜಾಸ್ತಿ ತಗೊಂಡಿದ್ದಾರೆ ಅನ್ನೋದನ್ನು.
ಹ್ಮ್
ಅಥವಾ ಈಗ ಕೆಲವೊಂದು ಫೆಸಿಲಿಟಿ ವೈಸ್ ಒಂದೊಂದು ಆಸ್ಪತ್ರೆಗಳಲ್ಲಿ ಒಂದೊಂದು ಫೆಸಿಲಿಟಿಗಳಿರುತ್ತೆ, ಆ ಫೆಸಿಲಿಟಿಯನ್ನು ಒದಗಿಸಿದ್ದಾರಾ ಇಲ್ವಾ, ಅಥವಾ ಯಾವ ರೀತಿಯ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ, ಇದನ್ನ ನಾವು ವೆರಿಫೈ ಮಾಡ್ಬೋದು.
ಹ್ಮ್
ಹಾಗಾಗಿ ಅದಕ್ಕೆ ಪೂರಕವಾದ ದಾಖಲೆಗಳನ್ನ, ಈಗ ಡಿಸ್ಚಾರ್ಜ್ ಕಾರ್ಡ್ ಇರ್ಬೋದು, ಅಥವಾ ಅವ್ರಿಗೆ ಮೆಡಿಸಿನ್ಸ್ ಬರ್ಕೊಟ್ಟಿರೋದಿರ್ಬೋದು, ಅಥವಾ ಯಾವ್ದಾದ್ರು ಇನ್ವೆಸ್ಟಿಗೇಷನ್ಸ್ ಮಾಡಿರುವಂಥ ಸ್ಲಿಪ್ಪುಗಳಿರ್ಬೋದು, ಈ ಥರದ್ದನ್ನ ನಾವು ತಾವು ಒದಗಿಸಿದಲ್ಲಿ ಅದನ್ನು ತನಿಖೆ ಮಾಡಿ ಅದು ಎಕ್ಸಸ್ ಇತ್ತು ಅಂದ್ರೆ ಅದನ್ನು ಕೂಡ ಕೊಡಿಸೋದಕ್ಕೆ ಆಗುತ್ತೆ.
ಓಕೆ ಓಕೆ ಸರ್. ಇನ್ನು ಸರ್, ಈಗ ಆ ಮಾಹಿತಿ ಏನು ಬಂದಿದೆಯಲ್ಲ ನಿಮಗೆ ಸಿದ್ದರಾಮಯ್ಯನವರಿಂದ ಅಥವಾ ರಾಜ್ಯ ಸರ್ಕಾರದಿಂದ ಇನ್ನೂ ಬರಬೇಕಿದೆ.
ಇನ್ನು ಸಹ ನಮಗೆ ಸರ್ಕ್ಯುಲರ್ ಇನ್ನು ಬರುತ್ತೆ.
ಓಕೆ ಓಕೆ ಹಾಂ ಹಾಂ
ಬಂದ ನಂತರ ಈಗ ಆಲ್ರೆಡಿ ನಾವು ಕೂಡ ಈಗ ಅದ್ರ ಬಗ್ಗೆ ಇದು ಮಾಡಿದ್ವಿ. ಅದು ಬಂದ ತಕ್ಷಣನೇ ನಾವು ಕೂಡ ಒಂದು ಸರ್ಕ್ಯುಲರ್ನ ಎಲ್ಲ.
ಓಕೆ. ಹ್ಞೂ ಹ್ಞೂ ಬಾಗಲಕೋಟೆಯಲ್ಲಿ ಅತಿ ಹೆಚ್ಚು ಆಸ್ಪತ್ರೆಗಳು ಆಗ್ತಾ ಇದೆ ಸರ್ ಈಗ, ಖಾಸಗಿ ಆಸ್ಪತ್ರೆಗಳು. ಈಗ ಜನರಿಂದ ಕೇಳುವಂಥದ್ದು ಒಂದು ಪ್ರಶ್ನೆ ಏನು ಅಂತಂತಂದ್ರೆ, ಹೆಚ್ಚೆಚ್ಚು ಹಣವನ್ನ ತೆಗೆದುಕೊಳ್ತಾರೆ ಆಸ್ಪತ್ರೆಗಳಲ್ಲಿ ಅನ್ನುವಂಥದ್ದು. ಅದಕ್ಕೆ ಏನಾದರೂ ಕಡಿವಾಣ ಹಾಕುವಂತ ದಿಶೆಯಲ್ಲಿ ಏನಾದರೂ ಕೆಲಸ ಮಾಡ್ತಾರೆ?
ಇಲ್ಲ, ಈಗ ನೋಡಿ ಏನಾಗ್ತದೆ ಅಂತಂದ್ರೆ ಈಗ ಜಾಸ್ತಿ ತಗೊಳ್ತಾರೆ ಅನ್ನೋದು ಇಟ್ಸ್ ಎಲ್ಲ ಕಡೆನೂ ಕಂಪ್ಲೇಂಟ್ ಬರುತ್ತೆ.
ಹ್ಮ್ ಹ್ಮ್
ನಾನು ಹೇಳೋದು ಯಾವ ಆಸ್ಪತ್ರೆಯಲ್ಲಿ ಜಾಸ್ತಿ ವಸೂಲಿ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದನ್ನು ನಮ್ಗೆ ದಾಖಲಾತಿಗಳು ಕೊಟ್ರೆ ಡೆಫಿನೆಟ್ ಆಗಿ ವೆರಿಫೈ ಮಾಡಿಸ್ತೀವಿ, ಆಯ್ತಾ?
ಹ್ಮ್ ಸರ್, ಅಂದ್ರೆ ಇಂಥದ್ದಕ್ಕೆ ಇಂಥದ್ದೇ ಇಷ್ಟೇ ಅಮೌಂಟ್ ಅನ್ನಂತೇಳಿ ನಿಗದಿ ಇರುತ್ತಾ ಹೆಂಗೆ ಒಂದು ಆಸ್ಪತ್ರೆಗೆ
ಈಗ KPME ಇದರಲ್ಲಿ ಸಾಧಾರಣವಾಗಿ ಈಗ ಒಂದು ಸ್ಕ್ಯಾನಿಂಗ್ ಸೆಂಟರ್ ಅಂತಿದ್ರೆ ಅಲ್ಲಿ ಇಂತಿಂತ ಸ್ಕ್ಯಾನಿಂಗ್ ಇಷ್ಟಿಷ್ಟು ಹಣ ಅನ್ನೋದನ್ನ ಡಿಸ್ಪ್ಲೇ ಮಾಡಬೇಕು.
ಹಾಂ ಹಾಂ
ಈಗ ಒಂದು ಸರ್ಜರಿ ಅಂತ ಇರುತ್ತೆ ಅಂದ್ಕೊಳ್ಳಿ, ಆ ಸರ್ಜರಿಯನ್ನು ಕೂಡ ಈ ತರ ಯಾವುದೋ ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇರ್ಬೋದು ಅಥವಾ ಅಪೆಂಡಿಸೆಕ್ಟಮಿ ಇರ್ಬೋದು, ಈ ತರ ಅದರಲ್ಲಿ ಡಿವೈಡ್ ಬೇರೆ ಬೇರೆ ತರದಲ್ಲಿ ಇರ್ತದೆ. ಅದನ್ನ ಅವರು ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿ ಮತ್ತೆ ಏನವ್ರನ್ನ ಸಲಹಾ ಏನು ಕನ್ಸಲ್ಟೇಷನ್ ಫೀಸ್ ಅದನ್ನು ಕೂಡ ಮೆನ್ಷನ್ ಮಾಡಬೇಕು.
ಓಕೆ.
ಈಗ ಅದರಲ್ಲಿ ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ ಅಂತ ಇರ್ತದೆ, ಅಥವಾ ಅನಸ್ಥೆಟಿಸ್ಟ್ ಎಮರ್ಜೆನ್ಸಿ ಕನ್ಸಲ್ಟೇಷನ್ ಅಂತ ಇರ್ತದೆ, ಅಥವಾ ಇನ್ನೊಬ್ಬ ಹೈಯರ್ ಏನು ಲೈಕ್ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಅಂತ ಇರ್ತದೆ. ಇಂಥದಕ್ಕೆ ಇಂಥದೇ ಹಣವನ್ನು ನಾವು ಪಡಿತೀವಿ ಅನ್ನೋದನ್ನ ರೋಗಿಗೆ ಅದನ್ನ ಡಿಸ್ಪ್ಲೇ ಮಾಡಬೇಕು.
ಅಂದ್ರೆ ಸರ್, ಈಗ ಬಿಲ್ ಆದ ತಕ್ಷಣ ಅಷ್ಟು ಬಿಲ್ಲಿಗೂ ರಸೀದಿ ಇರುತ್ತೆ ಅನ್ನುವಂಥದ್ದು.
ರಸೀದಿ ಕೊಡಲೇಬೇಕು.
ಹಾಂ
ನಾವು ಇದೊಂದು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂತಂದ್ರೆ, ನಾವೇನು ಹಣ ಕೊಡ್ತೀವಿ ಅದಕ್ಕೆ ಪ್ರತಿಯೊಬ್ಬರು ಕೂಡ ಬಿಲ್ ಕೊಡಲೇಬೇಕು.
ಹ್ಮ್ ಓಕೆ.
ಅದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಆಸ್ಪತ್ರೆ ಇರ್ಬೋದು.
ಹ್ಞೂ
ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವಕ್ಕೆ ಫೀಸ್ ಇರ್ತದೆ, ಅದು APL, BPL ನವರಿಗೆ ಫ್ರೀ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಸೊ APL ನವ್ರಿಗಿದ್ದಾಗ ಅವ್ರು ಇದು ರಸೀದಿಯನ್ನು ಕೇಳಬೇಕು.
ಹ್ಞೂ ಸರ್.
ಈಗ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅದಕ್ಕೂ ಕೂಡ ಇಷ್ಟು ಅಂತ ಫಿಕ್ಸ್ ಆಗಿರ್ತದೆ.